Sir ನಮಸ್ಕಾರ, ಅದು ಟಾಟಾ ಏಸ್ ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಿರಲ್ಲ, ಸೇಲ್ಗಿರೋದಾ?
ಹೌದಣ್ಣ.
ಸರ್, ಮಾಡಲ್ ಎಷ್ಟು ಗಾಡಿದು?
2017 ಮಾಡಲು.
ಸರ್, ಎಷ್ಟು ಓನರ್ ಗಾಡಿ?
Second owner.
Sir, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಅಣ್ಣ, 1.5 ಕಿಲೋಮೀಟ್ರ್, 1.5 ಲಕ್ಷ ಕಿಲೋಮೀಟ್ರ್ ಆಗಿದೆ.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದಾವೆ?
ಟೈರೆಲ್ಲ ಒಂದು 70% ಇದೆ ಅಣ್ಣ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಹಾಂ, ಎಲ್ಲ ಗುಡ್ ಕಂಡೀಷನ್ ಇದೆ ಅಣ್ಣ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಅಣ್ಣ.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಇಲ್ಲ ಅಣ್ಣ, ಲೋನ್ ಇಲ್ಲ.
ಸರ್, ಗಾಡಿ ವರ್ಜನ್ ಪೇಂಟ್ ರೀಪೇಂಟ್ ಆಗಿದೆಯಾ?
ರೀಪೇಂಟ್ ಆಗಿದೆ.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚು ಏನಾರು ಆಗಿದೆಯಾ?
ಇಲ್ಲ, ಸಣ್ಣ ಪುಟ್ಟ ಡೆಂಟ್ ಆಗಿದೆ, ರೆಡಿ ಆಗಿದೆ ಅಣ್ಣ ಗಾಡಿ.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಹಾಂ, ಚಾಮರಾಜಪೇಟೆ.
ಸರ್, ನೀವು ಓನರ ಡೀಲರ್ ಸರ್ ಮಾತಾಡೋದು?
ಹಾಂ, ನಮ್ಮದೇ ಗಾಡಿ, ನಮ್ಮ ಚಿಕ್ಕಪ್ಪಂದು.
ಸರ್, ಇದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಟ್ರಾನ್ಸ್ಫರ್ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಗಾಡಿ ತಗೊಂಡವರೇ ಮಾಡಿಸ್ಕೋಬೇಕಣ್ಣ.
ಸರ್, RTO office ಯಾವುದಿದೆ ಗಾಡಿಗೆ?
ಹಾಂ, RTO office ಬಂದು ರಾಜಾಜಿನಗರ ಇದೆ.
ಬೆಂಗಳೂರು ರಾಜಾಜಿನಗರನಾ?
ಹೌದೌದು.
ಸರ್, ಗಾಡಿ ಲಕ್ಷ ಫಿಟ್ಟಿಂಗ್ ಏನೋ ಮಾಡ್ತೀರಾ?
ಏನಿಲ್ಲ ಅಣ್ಣ, ಶೋರೂಮ್ ಕಂಡೀಷನ್ ಏನಿದೆ ಅದೇ ಇದೆ.
ಸರ್, ಏನು ಕೋಟ್ ಮಾಡ್ತೀರಾ ಗಾಡಿ ರೇಟು?
ಹಾಂ, ಟೂ ವೆಹಿಕಲ್ಸ್ ಇದೆ. ಎರಡು ವೆಹಿಕಲ್ ಇಂದ 3.80 ಕೋಟ್ ಮಾಡ್ತಾ ಇದ್ದೀನಿ.
ಎರಡು ಸೇಮ್ ಎರಡು ಗಾಡಿನಾ?
ಹಾಂ.
ಮಾಡಲ್ಲು ಎಲ್ಲ ಸೇಮಾ, ಓನರು ಎಲ್ಲ?
ಎಲ್ಲ ಸೇಮ್, ಗಾಡಿ ನಂಬರ್ ಸೇಮ್.
ಒಂದು ಗಾಡಿಗೆ ಎಷ್ಟು ಕೋಟ್ ಮಾಡ್ತೀರಾ?
ಒಂದು ಗಾಡಿಗೆ 1.90.
ಟೋಟಲ್ ಎರಡು ಗಾಡಿ ಸೇರಿ?
3.80.
ಒಂದು ಬೇಕಾದ್ರೆ ಒಂದು ಕೊಡ್ತೀರಾ, ಎರಡು ಬೇಕಾದ್ರೆ ಎರಡು ಒಬ್ಬರಿಗೆ ಕೊಡ್ತೀರಾ?
ಹೌದು ಹೌದೌದಣ್ಣ.
Same condition, same ಮಾಡಲು, ಸೇಮ್ ಓನರು, ಸೇಮ್ ಕಂಡೀಷನ್ ಗಾಡಿ.
ಹೌದೌದಣ್ಣ.
ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟ್ ಫೈನಲ್?
ಹಾಂ, ಮಾಡಿಸ್ಕೊಡ್ತೀವಣ್ಣ ಹೆಚ್ಚು ಕಮ್ಮಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. NBN Kannada YouTube channel ಹುಡ್ಕೊಂಡು ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿ ಕೊಡ್ರಿ.
ಸರಿ ಅಣ್ಣ, ಆಯ್ತು.
Okay, thank you sir.
Thank you.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.